ಯಾವಳೆ ನೀನು? ನಾನೇ ಬುದ್ಧಿ ಹೇಳಕ್ ಬರ್ತಾಳೆ. ಏಯ್, ನೀನು ನೀನು ಎಂತ ಅಂಬದ್ ನನಗೆ ಸ್ಯಾಂದ ಕತೆ ಇಟ್ಕಣೆ ಲೇ ಬೋಚೋಡಿ. ಏಯ್, ನೀನು ಎಂತ ಅಂಬದ್ ನಾನು ಎಲ್ಲ ತಿಳ್ಕೊಂಡು ಮಾತಾಡ್ತಾ ಇದ್ದೀನಿ ಕಡೆ. ನಮ್ಮ
ಯೋ ಯೋ ಯೋ, ಈ ಹುಡ್ಗಿ ಯಾಕೆ ಇಲ್ಲಿ ಕುಡ್ದು ಬಂತು? ಹಾಂ, ಏ ಕೋಮ್ಲಕಯ್ಯ, ಕೋಮ್ಲಕಯ್ಯ, ನಿಮ್ಮ ರಾಜು ಬಾ ಇಲ್ಲಿ, ಇಲ್ಲಿ ಇಲ್ಲಿ ಕುಡ್ದು ಬಂದವನೇ. ಹಾಂ, ನನ್ನ ಅಂಗಡಿ ಮುಂದೆ ಬಂದು ಮಾತಾಡ್ತಾ ಇದ್ದಾನೆ. ಏ ಯಾಕೋ ಪ್ರಜ್ಜು, ಹೋಗ ಆಚಿಕೆ.
ಏಯ್, ನಿನ್ನಂತ ಮಾತಾಡ್ಕೊಡ್ದು ಯಾಕ ನೀನು ಮಾತಾಡೋದು ಬೋಚೋಡಿ? ನಿನ್ನ ಅಜ್ಜೆ, ನಿನ್ನ ಅಜ್ಜೆ ಬಾರೇ ಏಯ್.
ಏಯ್ ಹೋಗೋ, ಯಾಕೆಲ್ಲ ಮಾತಾಡೋದಿಲ್ಲಿ? ಮಾತಾಡಿದಿ ಅಂದ್ರೆ ಸರಿ ಆಗೋದಿಲ್ಲ. ನೀನು ಕುಡ್ದು ನೀನು ಅಂಗಡಿ ತಾಗೆಲ್ಲ ಬಂದು ಗಲಾಟೆ ಮಾಡಂಗಿಲ್ಲ ನೋಡಿ, ಹೇಳಿರ್ತೀನಿ. ಕುಡ್ದು ಬಂದು ಅಂಗಡಿ ತಾಗೆಲ್ಲ ಗಲಾಟೆ ಮಾಡ್ಕೊಂಡು ನಾವು ವ್ಯಾಪಾರ ಮಾಡೋ ಅಂತ ಜಾಗದಾಗೆ ಕುಡ್ದು ಬಂದು ಇಲ್ಲಿ ಗಲಾಟೆ ಮಾಡ್ತೀಯ? ಮುಚ್ಕೊಂಡು ಹೋಗತ್ ಕಲಿ. ಅಯ್ಯೋ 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 ಅಯ್ಯೋ, ಗ್ಲಾಜ ಬಡಾಕ್ತಾ ಕೋಮ್ಲಕಾಯ ಬಾರೋ. ಯಾಕ ಕೋಮ್ಲಕಾಯ ಬಾ, ಇವನ್ ಪಲ್ಟ ಆಚೆ ಕರ್ಕೊಂಡೋಗು. ಅಲ್ಲೋಡಲ್ಲಿ ಗ್ಲಾಜ ಒಡಾಕ್ತಾ. ಅಯ್ಯೋ ರಾಮ, ಅಲ್ಲೋಡಲ್ಲಿ ಗ್ಲಾಜ ಒಡಾಕಿದ್ದ. ಏ ಯಾಕೋ ನೀನು ಹಿಂಗೆ ಮಾಡ್ತೀಯಾ? ಪ್ರಜು ಕುಡ್ದು ಬಂದು ಯಾಕೋ? ಅಯ್ಯೋ ದೇವ್ರೆ, ನಿನ್ಗೇನ ನಿನ್ಗೆ?
ನಿನ್ನ ನಡೆ ಅಸ್ಕೆ ನಡೆ. ನಿಮ್ಮ ಅಜ್ಜಿ ನಿನ್ನ ಮಕ ನಾಡ, ನಿನ್ನ ಮಕ ನೋಡ್ಕೆ ಹೋಗಿ, ಮಕ ಕನ್ನಡಕ್ಕೆ ನಿನ್ನ ಮಕ ನೋಡ್ಕೆ ಹೋಗಿ ನಿನ್ನ ಮಕನ. ಥ, ಕಜ್ಜಿನಾಯಿ ಮಕ ಇದ್ದಂಗೆ ಐತೆ, ಕಜ್ಜಿನಾಯಿ ಕಜ್ಜಿನಾಯಿ ಮಕ ಇದ್ದಂಗೆ ಐತೆ ಕಜ್ಜಿನಾಯಿ.
ಲೇ ಸುಮ್ಮನೆ ಹೋಗತ್ ಕಲಿಯಲ್ಲ, ಏನಿಲ್ಲ ನೋಡು. ಓ ಇಲ್ಲ ಅಂಗಡಿ ಮುಂದೆ ಕುಕ್ಕೊಂಡು ಉಗುಳೋದು ಗಲಾಟೆ ಮಾಡೋದು, ಅಂಗಡಿ ಮುಂದಕ್ಕೆ ಬಂದು ಕುಕ್ಕೊಂಡವನೇ ಕುಡ್ದು ಬಂದು. ಸುಮ್ಮನೆ ಹೋಗಲ್ಲ ಪ್ರಜ್ಜು, ಅಂಗಡಿ ಮುಂದಕ್ಕೆ ಬಂದು ಕುಕ್ಕಬೇಡ ಕುಡ್ದು ಬಂದು. ಹಾಂ, ಅಂಗಡಿ ಮುಂದಕ್ಕೆ ಯಾಕೆ ಬಂದು ಕುಕ್ಕೊಂಡಿದ್ಯಾ? ಯಾರು ಹೇಳ್ಕೊಟ್ರ ನೀನು ಕುಡ್ದೋಗಿ ಹಿಂಗೆ ಅಂಗಡಿ ಮುಂದೆ ಕುಕ್ಕೊಂಡು ಜಗಳ ಮಾಡು ಅಂತ? ಥೋ, ಈ ಹುಡ್ಗುಗ್ ನಾನು ಹೇಳೋಕ್ಕಾಗಲ್ಲಪ್ಪ ದೇವ್ರೇ. ಥೋ, ಏನು ಹೇಳ್ಬೇಕೋ ಏನೋ ಈ ಹುಡುಗುಗೆ. ಏ ಪಾಪ ಎದ್ದು ಬಾರಲ್ಲ ಪ್ರಜ್ಜು, ಯಾರನ ಏನಂದರೆ ಹಿಂಗೆ ಕುಡ್ದು ಬಂದು ಹಿಂಗೆ ಗಲಾಟೆ ಮಾಡಿರೇ. ಅವಳ ಅಂಗಡಿ ಮುಂದಕ್ಕೆ ಯಾಕೆ ಬಂದು ಕುಕ್ಕೊಂಡಿದ್ಯಾ? ಬಾರ ಎದ್ದು, ಕುಡ್ದು ಬಂದು. ಇದು ಯಾವುದಲ್ಲ ಇದು, ಕುಡ್ದು ಬಂದು ಹಿಂಗೆ ಆಡುತ್ತೆ. ನೆಲದ ಮೇಲೆ ನಿಲ್ಲಂಗಿಲ್ಲ ಕಣಿ, ಎರಡು ದಿನ ಹಂಗೆ ಕುಡ್ದು ಬರ್ತಾನೆ. ನಮ್ಮ ಮರ್ಯಾದೆ ಕಳಿಯೋಕೆ ಮೊದಲೇ ಜನ ಕಾತ್ಕೊಂಡಿದ್ರು, ನಮ್ಮ ಮನೆದೊಂದಿಟ್ಟು ಸಿಕ್ಕಿರ್ ಸಾಕಪ್ಪ ಅಂತ. ಹಿಂಗೆ ಕುಡ್ದು ಬರ್ತಾನಲ್ಲ ಇವನು. ನೋಡಕ್ಕೊಂಥರ ಚೆನ್ನಾಗೈತೆ ಕಣೆ ಅಮ್ಮಣಿ ಮೀನು ತಮ್ಮ. ಕುಡ್ದು ಬಂದವನೇ. ಹಾಂ, ಬೋಲಾಡ್ತಿದ್ಲು ಇವಳು. ಅಬ್ಬಬ್ಬಬ್ಬ, ಇವಳು ಕೋಮ್ಲಿ ಅಬ್ಬಬ್ಬಬ್ಬ ಬೋಲ್ ಮೇರಿತಿದ್ಲು. ಹಾಂ, ಇವಾಗ ಇವನೇ ಕುಡ್ದು ಬಂದವನ ಕಣೆ. ನೋಡ್ಬೇಕು ನಮ್ಮ ಕುಡ್ದು ಬಂದವನೇ. ಹಾಂ, ನನ್ನ ಮೊಮ್ಮಗ ಹಂಗೆ ಹಿಂಗೆ ಅಂತ ಬಿಲ್ಡಪ್ ಕೊಡ್ತಿದ್ಲಲ್ಲ, ಈಗ ನೋಡಿ ಹೆಂಗೆ ಕುಡ್ದು ಬಂದವನೇ. ಹಳೆನೇ ಈ ಮೂರು ದಿನದಿಂದ ಸೆಂದ ಕುಡ್ದವನೇ. ಅಪ್ಪ ನಂಗೆ ಅಂತ ಅವನು ಕುಡ್ಕ ಅಂತೆ. ಹ್ಞೂ ಮತ್ತೆ ಹ್ಞೂ ಅಂದರೆ ಅವ್ರ ತಾತ ಒಳ್ಳೆ ಅನ್ಕಣಿ. ಹ್ಞೂ ಪಾಪ ಮಾರಾಯ ಪರಮೇಶಪ್ಪ ಬೋಳೊಳ್ಳೆನು. ಹ್ಞೂ ಪರಮೇಶಪ್ಪ ನಂದರ್ ಬಾಯಿ ಕೂಳ್ ಬೀಳ್ಬೇಕು. ಅವನು ಅವನು ಇದಕ್ಕೆ ಹಂಗೆ ಇಂಥ ಮಗ ಹುಟ್ಟಿದ್ನ ಏನ ಹೇಳತ್ಲ ಅಂದ್ರೆ ಇವಳು ನ್ಯಾಯದಾಳಲ್ಲ ಕಣೆ. ಹ್ಞೂ ಇವಳು ಕೋಮ್ಲಿ, ನಮ್ಮ ಕೋಮ್ಲಿ ನ್ಯಾಯದಾಳಲ್ಲ. ಹ್ಞೂ ಇವಳು ಇಚ್ಕಾಗಿ ಅವನು ಹಂಗೆ ಇದಾಗಿರೋದು ಅವ್ನು ಸುಮ್ರ. ಹಾಂ ಹ್ಞೂ ಅವನು ನ್ಯಾವೇದನಾಗಿದ್ರೆ ಇವನು ನ್ಯಾವೇದನಾಗದು. ಅವನು ಅವರಪ್ಪ ಏನು ಕುಡ್ಕಾನೆ, ಇವನು ಕುಡ್ಕಾನೇನಿ. ಬಾರೋ ಎದ್ ಬಾರಲ್ಲ. ಅವಾಗಿಂದ ಅಂಗಡಿ ಮುಂದೆ ಹೋಗಿ ಕುತ್ಕೊಂಡು ಕಟ್ಟಿಲ್ದಾಗ ಮಾತಾಡ್ಕೊಂಡು ನಿಮ್ಮ ಅಜ್ಜಿ ಹಂಗೆ ಹಿಂಗೆ ಅಂತ ಯಾತೆತ ಮಾತಾಡ್ತಾನೆ. ಅಲ್ಲ ನೋಡಿ, ಕಟ್ಟಿಲ್ದಾಗ ಮಾತಾಡ್ತಾನೆ. ಕರ್ಕೊಂಡು ಹೋಗ್ಕೊಂಬ್ಲಕಯ್ಯ ನಮ್ಗೆ ವ್ಯಾಪಾರ ಮಾಡ್ದ ಜಾಗದಾಗೆ. ಮತ್ತೆ ಹಿಂಗೆ ಬಂದು ಕುಡ್ದು ಬಂದು ನಿಮ್ಮ ಅಮ್ಮಗೆ ಹಿಂಗೆ ಗಲಾಟೆ ಮಾಡಿರಿ ಆಗ್ಬೇಕು ಇವಳಿಗೆ. ಹ್ಞೂ ಅವಳು ಅವಳು ಹಂಗೇನೆ ಬಿಟ್ರೆ ಕೆಟ್ಟೆ ನಮ್ಮಂಗಿದ್ರು. ಯಪ್ಪ ಸೀಟ್ರಿದ್ದಂಗೆ ಹೆಂಗೆ ಅಂಟ್ಕೊಂಡಿದ್ರು ತಾಯಿ ಇಬ್ರು. ರಾಮ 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 ನೋಡಬೇಕಾಗಿತ್ತು ಇಬ್ರಾಳ್ನು. ಹಾಂ ನೋಡಕ್ಕೆ ಕಣ್ಣು ಸಾಲದು. ಇವಾಗ ಇದ್ರಾಗೇನೋ ನಮ್ಮ ಬಿದ್ದರೆ ಇವರಿಬ್ಬರಿಗೂ ಫೈಟಿಂಗ್ ಬೀಳೋದು ಕಣೆ. ನೋಡ್ಬೇಕು ಚಂದಕ್ಕೆ. ಅಡ್ಕೆ ಮಾರ್ಗೆಲ್ಲ ಸಾದ್ರ ಮಾಡ್ತಾನೆ ನಮ್ಮನ್ನ. ಹಾಂ ಅಡ್ಕೆ ಮಲ್ಲ ಹೊಡ್ಯಾರ್ಗೆಲ್ಲ ಕಾರ್ ಕೊಡ್ಸು ಅಂತ ಕೂಕೊಂಡಿದ್ದ, ಕಾರ್ ಕೊಡಿಸ್ಲಿಲ್ಲ, ಅದಕ್ಕೆ ತಲೆ ಕೆಡ್ಸ್ಕೊಂಡ್ ಕುಡ್ದು ಬಂದವ್ ನೋಡ್ಯಾರಿ ತಮ್ಮ. ಅಲ್ಲ ಎಷ್ಟು ಮಟ್ಟಿಗೆ ಇರಬೇಡ. ಹಾಂ ನಮ್ಮ ಕೈಲೆಲ್ಲ ನಾ ಕಾರ್ ಕೊಡ್ಸೋಕ್ಕಾಗುತ್ತೇನೆ? ಅವಳ ಪಾಪ ಅವಳ್ದೆಲ್ಲ ವ್ಯವಹಾರ ಏನೂ ಇಲ್ಲ ಇವಾಗ ನಮ್ಮ ಮೀನೊಂದು. ಅವ್ರನ್ನ ಮತ್ತೆ ಕೊಡಿಸ್ಲಿಲ್ಲ ಅಂತೇಳಿ ಆಯಾ ಅವಳ ಮೇಲೆ ಬೇಜಾರು ಮಾಡ್ಕೊಂಡು ಅವಳನ್ನು ಬೈಯಕ್ಕೆ ಹೋಗಿ ಅವನೇ. ಕುಡ್ದು ಬಂದ್ರೆ ಇವ್ನ ಅಟ್ಟೆಗೆ ಇವ್ನು ಇರಬೇಕು. ಕಟ್ಟಿಲ್ದಂಗೆ ಮಾತಾಡ್ತಾನೆ. ಕುಡ್ದು ಬಂದು ಅವ್ರು ಇವ್ರನ್ನು ಅಂಬೋದು ಕೆರೆಗಳನ್ನೆಲ್ಲನ. ಹಾಂ ಕಟ್ಟಿಲ್ದಂಗೆ ಮಾತಾಡ್ತಾನೆ ಹೊಲ್ಕ್ ನನ್ನ ಮಗ ಹೊಲ್ಕ. ಯಾರನ್ನ ಸರಿಯಾಗಿ ಇಕ್ತಾರೆ ಹೊಲ್ಕ್ ನನ್ನ ಮಗನೇ. ಈ ಮೂರು ದಿನ ನನಗೂ ನನ್ನ ಸಸಿಗೂ ಇವಂದೇ ಸಿಂತಾಗ ಎತ್ಕೊಂಡ್ರಿ ತಮ್ಮ. ಹಾಂ ನಮಗೆ ಏ ಹೋಗು, ಇವನ ನ್ಯಾಯದಾನ ಆಗ್ತಾನೆ ಅಂದ್ರೆ ಇವನು ಅವನೇನಿ. ಹಾಂ ಇವನ ಹಬ್ಬ ಬಿಡು, ಏನು ಅವ್ರ ಅಪ್ಪ ಏನೋ ತಪ್ಪುಟ್ಟಾನೆ ಅಂತ ಹೇಳಿ ನಾವು, ಅವ್ರ ಅಪ್ಪಗಂತೂ ಬುದ್ಧಿಲ್ಲ, ಇವನಾನ ಬುದ್ಧಿವಂತ ಆಗ್ತಾನೆ ಅಂತ ಹೇಳಿ ನಾವು ಅಂದ್ಕೊಂಡಿದ್ರೆ ಏನನ ಮಗನೂ ಕುಡ್ಕಾನೇನಿ. ಹಾಂ ಥೂ ಏ ಹೋಗು, ನಮ್ಗೆ ಹೇಳೋಕ್ಕಾಗಲ್ಲ ಕಣಮ್ಮ ತಾಯಿ. ನಮಗೆ ಇವ್ನು ಕುಡ್ದು ಬಂದಿರೋದು ನೋಡಿ ನನಗೂ ನನ್ನ ಸಸ್ಗೂ ಒಂಥರನ ಬೋಲು ಅದೇ ಇದಾಗೈತೆ ಕಣೆ. ಹ್ಞೂ ರೀತಮ್ಮ ಏನು ಮಾಡ್ಬೇಕ ಏನೋ ಕಣೆ, ಒಂದು ಗೊತ್ತಿಲ್ಲ ನೋಡಿ. ಹೇಳ್ದಂಗೆ ಕೇಳಲ್ಲ ಏನಿಲ್ಲ. ಹಿಂಗೆ ಕುಡ್ದು ಬಂದು ಅಂಗಡಿ ಮುಂದೆಲ್ಲ ಹಿಂಗೆ ಗಲಾಟೆ ಮಾಡಿರಿ ಯಾರನ್ನ ಏನು ಅಂತಾರೆ? ಎದ್ ಬಾರೋ ಇಟ್ಟತ್ನಾಗೆ ಆಡ್ ಹಗಲತ್ನಾಗೆ ಕುಡ್ದು ಬರ್ತಾನೆ ಅವ. ದುಡ್ಡು ಇದಾವ ಕಣೆ, ಕುಡ್ದು ಬರ್ತಾನೆ ಯಾವಾಗಲೂ. ಅಮ್ಮಿ ಅಮ್ಮಿ ಅಂತ ಬರ್ತಾಳೆ ಅಂಗಡಿ ತಕ್ಕಿ. ಹ್ಞೂ ಸರಿಯಾಗಿ ಆಗ್ಬೇಕು ಸುಮ್ಮನೆ. ಇದ್ರಾಗೆ ಇವರಿಬ್ರಿಗೂ ಫೈಟಿಂಗ್ ಬೀಳಬೇಕು. ಅವ ನೋಡಕ್ಕೆ ಕಣ್ಣು ಸಾಲದು. ಹಾಂ ಏನು ಎಲ್ಲದಕ್ಕೆ ಅಮ್ಮಿ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು, ಅದನ್ನು ತರಬೇಕು, ನೀನು ಇದನ್ನು ತರಬೇಕು, ಇನ್ನೇನು ಎಲ್ಲ ಅಂಗಡಿಗೆ ಬೇಕಾಗಿರೋದೆಲ್ಲ ತರಬೇಕು ಕಣಮ್ಮಿ, ಎಲ್ಲ ಐಟಮ್ ತಂದಿಕ್ಕೆಬೇಕು ಕಣಮ್ಮಿ ನೀನು ಅಂತ ಹೇಳಿ ಹೇಳಕ್ಕೆ ಬರ್ತಾಳೆ. ಹಾಂ ಎಲ್ಲ ತರಬೇಕು, ಪ್ರತಿಯೊಂದು ಎಲ್ಲ ಥರದ ಐಟಮ್ ಸಿಗೋ ಥರ ಇಕ್ಕೊಂಡಿರ್ಬೇಕು, ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಎಲ್ಲ. ಯಪ್ಪ ನೋಡ್ಬೇಕು ಹಂಗೆ ಅವಳು ಹೇಳೋದು. ಹಾಂ ಅಮ್ಮಿ ಅಮ್ಮಿ ಅಂದ್ಕೊಂಡು ಒತ್ಸಕ್ಕೆ ಬರ್ತಾಳೆ ಇಲ್ಲಿ. ಎಲ್ಲ ಮುಗಿಸ್ಕೊಂಬ್ಳೋಳು ಕೈಗಳು ಬಂಡವಾಳ ಎಲ್ಲನ ಮುಗಿಸ್ಕೇಳು ಮುಗಿಸ್ಕೊಂಬ್ಳೋಳು ಅಂತೇಳಿ ಹೇಳಕ್ಕೆ ಬರ್ತಾಳೆ. ಅದೇ ಮತ್ತೆ ಅವರೆಲ್ಲನ ಅದ್ಮಬೇಕು ಅಂಬೋದು ಭಾಳ ಐತೆ ಹೇಳು. ಇವಳನ್ನ ಸಾಲದಾಗ ಅದ್ಬೇಕು ಅಂಬೋದು ಭಾಳ ಐತೆ ಅವ್ರಿಗೆಲ್ಲ. ಅದಕ್ಕೆ ನಾ ಎಸ್ತಾಗೇನೆ ಬರ್ತಾರೋ ಅವಳು ನಮ್ಮ ಕೋಮ್ಲಿ ಅಂತಾಳು. ಹ್ಞೂ ಬೋಲ್ಕೆ ಹಿಡ್ಕವು ಅಯ್ಯೋ ನೋಡಕ್ಕೆ ಮಾತ್ರ ನಾವು ಒಳ್ಳೆಳಮ್ಮಂಗೆ ಅಮ್ಮಿ ಪಮ್ಮಿ ಅಂತಾಳೆ. ಆದರೆ ಅವಳ ತಾಗೆ ಬೋಲ್ಕೆ ಹಿಡ್ಕೈತೆ. ಅದಕ್ಕೆ ಮತ್ತು ನಮ್ಮ ಅಯ್ಯಪ್ಪ ನಮ್ಮ ಮನೆಯಕ್ಕೆ ಎಲ್ಲೆಲ್ಲೂ ಬಿಡ್ಕಮಲ್ಲ. ನಮ್ಮ ಅಯ್ಯಪ್ಪ ಅವಳನ್ನ ಕಂಡ್ರೆ ಆಗಲ್ಲ. ಅದಕ್ಕೆ ಮತ್ತು ಅವಳನ್ನ ಅಯ್ಯಪ್ಪ ನಮ್ಮ ಮನೆಯಕ್ಕೆ ಬಿಡಿಸ್ಕಮಲ್ಲ ಅವಳನ್ನ. ಅಯ್ಯಪ್ಪ ಭಾರಿ ಇದ್ದಾಳೆ ಅವಳು. ಅದಕ್ಕೆ ನಾವು ಯಾವತ್ತೂ ಆಗಲಿ ಅವಳು ಅವಳನ್ನ ಮನೆಯಕ್ಕೆ ಹೆಣ್ಮಗಳು ಅಂತ ನಾವು ಯಾವತ್ತೂ ಬಿಡಿಸ್ಕೊಂಬಿಟ್ಟಿಲ್ಲ ಅವಳನ್ನ. ಹಾಂ ನಾವು ಅವಳನ್ನ ಮಾತಾಡ್ಸೋದೇ ಇಲ್ಲ. ನಾವು ಮುಂದಿದ್ರು ಮಾತಾಡ್ಸಲ್ಲ. ಬೋಲ್ಕೆ ಹಿಡ್ಕು. ಹ್ಞೂ.
ಸೇನಕ ಇದ್ದಾರಲ್ಲ ಅಂತ ಹೇಳಿ ಏನೋ ಮಾಡಿ ಕೆಡವನ ಅಂತ. ಹ್ಞೂ ಎಲ್ಲ ತಂದಿಕ್ಕೊಂಡ್ರೆ ಕೈಯಾಗಳು ಬಂಡವಾಳ ಎಲ್ಲ ಮುಗಿತೈತೆ. ಈಗ ಅಂಗಡಿ ಬರೋದ ಮುಂದಿನ ಒಂದು ಐನೂರು ಸಾವಿರ ವ್ಯಾಪಾರ ಆಗುತ್ತೇನ, ಅದನ್ನು ಮುಗಿಲಿ ಅಂತ ಮುಗಿಲಿ ಅಂತ ಇಲ್ಲದ್ದು ಹೇಳ್ಕೊಡಕ್ಕೆ ಬರ್ತಾಳೆ. ಹಾಂ, ಇಲ್ಲದ್ದಾದು ಇದು ಏನು ಹೇಳ್ಕೊಡಕ್ಕೆ ಬರ್ತಾಳೆ ಇಲ್ಲಿಗೆ. ಹ್ಞೂ ಅಂತ ಅಂಬ ಇಂತ ಅಂಬ ಹಂಗೆ ಮಾಡು ಹಿಂಗೆ ಮಾಡು ಅಂತ ಇವಳೆಲ್ಲ ಸಾಲ ಮಾಡ್ಕೊಂಬ್ಲಿ ಅಂತ ಹ್ಞೂ ಎಲ್ಲ ಹೇಳ್ಕೊಡಕ್ಕೆ ಬರ್ತಾಳೆ. ಹೋಗವ್ ಎದ್ದೋಗಲ್ಲ, ಯಾರನ್ನ ಅಂಗಡಿ ಪಂಗಡಿ ಬರತ್ತಾಗ ನೋಡಕ್ಕೆ ಒಂಬ್ಲಕ್ಕ ಇವನು ಬಂದು ಹಿಂಗೆ ಕೂಕಂಡ್ರೆ. ಏ ಯಾಳಿ ಏನಂದ್ರೆ ನಮ್ಮನೆ ತೆಗ್ದು ಅದಿತಾನೆ ಒಳ್ಳೆ ನಲ್ಕಂಡ್ರಿ ತಮ್ಮ. ಗ್ಲಾಜನು ಒಡಕ್ಕೆ ಅವನೇ ಬಂದು ಹಿಂಗೆ ಕುಡ್ದು ಕೂಕೊಂಡು. ಅಯ್ಯೋ ದೇವ್ರೆ ನೋಡು, ಕುಡ್ದು ಮನಿ ಕೆಣಿದ್ದ ಅಡ್ ಮನಿ ಕೆಣಿದ್ದ ಯಾಕ ಹಿಡ್ಕೊಂಡು ಅಳಿಯ ಕೊಮ್ಲಕಯ್ಯ ಅತ್ಲ ಕೈಯ ಹಿಡ್ಕೊಂಡು ನೋಡು, ಕುಡ್ದು ಬಂದು ಈ ಪಾಟಿ ಕೊಂಡು ಬಿಡಲ್ವಲ್ಲ, ಹಿಂಗೆ ಕುಡ್ದು ಬಂದವನೇ. ಏನು ಒಳ್ಳೆನಲ್ಲ ಅಂತ ಅವ್ನ ಎಳಿಯಕ್ಕೆ ಬೇರೆ ಆಗಲ್ಲ, ಬೋಲ್ ತಪ್ಪಾಗದೇನೆ. ಅಯ್ಯೋ ತಿನ್ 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 ತಿಂದು ಯಾಮಾಗಿ ಅವನಂಗೆ ಎಳಿಯಕ್ಕೂ ಆಗಲ್ಲ, ಅಂಗಡಿ ಮುಂದೆ ಕುಡ್ದು ಮನಿ ಕೇಳೋನ್ ಬಂದು. ಅಯ್ಯೋ ದೇವ್ರೇ, ವ್ಯಾಪಾರ ಮಾಡೋ ಜಾಗದಾಗ ಹಿಂಗೆ ಬಂದು ಮನಿಕೆಂಡ್ರೆ ಅದೇ ಮತ್ತೆ ಅಂಗಡಿಗೆ ಬರ್ತಿರ್ತಾರೆ ಜನ. ಇವಾಗ ಹಿಂಗೆ ಬಾಗ್ಲಾಗ ಹಿಂಗೆ ಕುಡ್ದು ಮನಿಕೆಂಡ್ರೆ ಯಾರೂ ಬರಲ್ಲ. ಹಾಂ ಅದ ನೋಡು, ಕರ್ಕೊಂಡು ಹಾಕೋ ನಿಮ್ಮಂತ ಕೇಳ್ಕೊಂಡು ಹಾಕ. ಹಿಂಗೆ ನಮ್ಮ ಅಂತಕ್ಕೆ ಬಂದು ನಮ್ಮ ಅಂಗಡಿ ತಕ್ಕ ಬಂದು ಹಿಂಗೆ ಕುಡ್ದು ಮನಿಕೆಂಡ್ರೆ ಏ ಕರ್ಕೊಂಡು ಹೋಗು. ಏ ಎದ್ದಾಳಲೇ, ಏ ಪ್ರಜು ಪ್ರಜು ಎದ್ದಾಳು ಎದ್ದಾಳಲೇ ಎದ್ದೋಗೋ. ಏನು ಮಾಡೋಣ ನಾನು ನನ್ನ ಸಸಿ ಏನೆಲ್ಲ ಇದನ್ನು ಮಾಡ್ತೀವಮ್ಮ, ಏನು ಮಾಡೋಣ. ಏ ಹೋಗಿ ನಮ್ಗಂತೂ ಬೇಡ ಕಣಮ್ಮ ತಾಯಿ, ಸಾಕಾಗೈತಿ. ಹಾಂ ನಮ್ಮ ಅಯ್ಯಪ್ಪ ಇದ್ದಿದ್ರೆ ಅವ್ರ ತಾತ ಹಿಂಗೆ ಹೆದ್ರಿಕೆಮ್ಮ ನಮ್ಮ ಒಂದೀಟ. ಹಾಂ ನಮ್ಮ ತಾತ ಏನಾನ ಅಂಬುತ್ತೆ ಏನಾನ ಬೈಯುತ್ತೆ ಅಂತ ಹಿಂಗೆ ಒಂದೀಟ ಹೆದ್ರಿಕೆಮ್ಮನು. ಇವ ನಮ್ಮ ಅಯ್ಯಪ್ಪ ಇಲ್ದಾಗಿಂದನೂ ಬೋಲ ಹಸ್ಕೆಟ್ಟವ್ನಿ. ಏ ಹೋಗತ್ತ ಅದಕ್ಕೆ ಮತ್ತು ಮನೆಯಾಗೆ ಹಿರಿಯರಂಬರು ಇರ್ಬೇಕು ಅಂಬರು ಅಂಬದು. ಹಿರಿಯರು ಹೇಳೋರು ಕೇಳೋರು ಯಾರು ಇಲ್ಲ ಅಂದಮೇಲೆ ಇಷ್ಟೇ ಮತ್ತೆ ಜೀವನ ಹಿಂಗೆ ಮತ್ತೆ. ಏ ಹೋಗತ್ತ ನಮ್ಗಂತೂ ಸಾಕಾಗ್ಬಿಟ್ಟೈತಮ್ಮ ತಾಯಿ. ನನಗಂತೂ ಯಾವುದಾದ್ರೂ ಒಂದು ನೋವು ಯಾವುದಾದ್ರೂ ಒಂದು ನೋವು ಹೋಗತ್ತ. ಏ ನಮ್ಗೆ ಮಗ ಸೊಸೆ ಇಂಥರ ಆದ್ರೆ ನಮ್ದೊಂಥರ ನೋವು ಕಣ ಯಾಕ ಕೊಮ್ಲಕಯ್ಯ, ನಿಮ್ದೊಂಥರ ನೋವು ನಮ್ದೊಂಥರ ನೋವು. ಏ ಹೋಗಿ ಒಳ್ಳೆಯವ್ರಿಗೆ ಬರೀ ಇಂಥದ್ದಾಗುತ್ತೆ. ಹಾಂ ಹೇಳು, ಅವ್ರು ಇವ್ರಿಗೆ ಅನ್ಯಾಯ ಮಾಡೋರು ಮೋಸ ಮಾಡೋರು ಘನವಾಗಿದ್ದಾರೆ ದೇವ್ರು ಅಂತರ್ನ ಚೆನ್ನಾಗಿ ಇಕ್ಕಿರ್ತಾನೆ. ನಮ್ಮಂತರ್ಗೆ ಇಂಥದ್ದು ಕೊಡ್ತಾನಪ್ಪ ದೇವರು, ನಮ್ಮಂತರ್ಗೆ ಹಿಂಗೆ ಮಾಡ್ತಾನಪ್ಪ ಅನ್ಸುತ್ತೆ. ಏ ಹೋಗಿ ನಮ್ಗಂತೂ ಬೋಲೋ ಇದಮ್ಮ ತಾಯಿ. ಯಪ್ಪ ದೇವ್ರೇ ಏನಪ್ಪ ನಮ್ಮ ಕಷ್ಟ ಅನ್ಸುತ್ತೆ. ಇನ್ಮೇಲೆ ಚೆನ್ನಾಗೈತೆ ಕಣೆ, ಇವನು ಕುಡಿಯೋದು ಕಲ್ತ್ಬಿಟ್ಟವ್ ನಿನ್ನ, ಇನ್ನು ಹಿಡಿಯೋಕ್ಕಾಗಲ್ಲ ತಾಡಿ. ಹ್ಞೂ ಅಯ್ಯಯ್ಯಪ್ಪ, ಅವರಪ್ಪಗಿನ ಆತಾತ ಕುಡಿತಾನೆ ಇವನು. ಹ್ಞೂ ಅವರಪ್ಪ ಸುಂದ್ರ ಅಲ್ಲೇ. ಹ್ಞೂ ಸುಂದ್ರಂಗಿನ್ನ ಆತಾತನೇ ಕುಡಿತಾನೆ ಇವನು. ಹ್ಞೂ ನೋಡಕ್ಕೆ ಮಾತ್ರ ಹೆಸ್ರಿಗೆ ಮಾತ್ರ ಸುಂದ್ರ. ಹ್ಞೂ ಬುದ್ಧಿ ನೋಡಿ ಗುಲಾಮ್ ಬುದ್ಧಿ ಅಂತಾನ ಒಂದು. ಓ ಅವನೆಂತಾನು ನೋಡಕ್ಕೆ ಮಾತ್ರ ಹಂಗೈದಾನೆ ಅಷ್ಟೇನೆ. ಏನು ಒಳ್ಳೇನಂತ ಅನ್ನಿಸ್ಕೋಬೇಕು ಅಮ್ಮಂಗೆ ಐದಾನೆ. ಅಯ್ಯಪ್ಪ ಭಾರಿ ಇದಾನ ನನ್ನ ಮಗ. ಅಯ್ಯಪ್ಪ ಅಂತಿಂತಾನಲ್ಲ ಅವನು. ಓ ನೋಡಕ್ಕೆ ಮಾತ್ರ ಹಂಗೆ ಸುಂದ್ರ ಒಳ್ಳೆನಲ್ಲ, ಅವನು ಒಳ್ಳೆನಲ್ಲ, ಇವನು ಒಳ್ಳೆನಲ್ಲ. ಹಾಂ ತಂದೆ ಅಂತಾನೆ ಮಗ ತಗ. ಹ್ಞೂ ಹಂಗೆ ಮತ್ತು ಆ ಬುದ್ಧಿ ಎಲ್ಲಿಗೆ ಹೋಗುತ್ತ, ದಾಳೆ ರಕ್ತ ಬಂದಿದ್ದು ಎಲ್ಲೂ ಹೋಗಲ್ಲ. ಹೋಗಿ ಕೆರೆಗೆ ಒಂದೊಂದು ಇಪ್ಪಟ್ಟು ಕುಡಿಯೋದು ಕಲ್ತ್ಬಿಟ್ಟವನೇ ಬಂದ ಈ ಕೋಮ್ಲಕೈನ ಮೊಮ್ಮಗ ನಮ್ಮ ಅಂಗಡಿ ಮುಂದಕ್ಕೆ ಬಂದು ಕುಡ್ದು ಮನೆ ಕೇಳೋನ್ ಪ್ರಜ್ಜು. ಏನು ಮಾಡೋಣ? ಹ್ಞೂ ಇವನ್ನ ಎತ್ತಾಸಿ ಕಳಿಸ್ಬೇಕು ಅಂದ್ರು ಆಗ್ತಾ ಇಲ್ಲ ಏನಿಲ್ಲ. ಸಖತ್ತು ಕುಡಿಯೋದು ಕಲ್ತ್ಕೊಬಿಟ್ಟವನು ಯಾಕನ ಬಂದು ಸಖತ್ತು ಹಿಂಗೆ ಕುಡ್ದು ಅಡ್ ಮನೆ ಕೇಳೋನೆ. ಏನು ಮಾಡ್ಬೇಕು, ಒಂಬ ಕಾಲ ಬಿಡೋಕ್ಕಾಗಲ್ಲ. ಯಾಕಂದ್ರೆ ನಾನು ನಾವು ಕೋಮ್ಲಕೈರು ಚೆನ್ನಾಗಿದ್ದೀವಿ, ಒಂಬ ಕಾಲ ಬಿಡೋಕ್ಕಾಗಲ್ಲ, ಈ ರೀತಿ ಆಗ್ಬಿಟ್ಟೈತೆ.
ಏನು ಮಾಡೋದಪ್ಪ ಅನ್ನಿಸ್ತೈತೆ ಹೋಗತ್ತ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.